ಸಿದ್ದು, ಕತೆ ಭಾಳ ಮುಂದಕ್ಕೆ ಹೋಗಿದೆ. ಅಪ್ಪ, ನೀರ್ ಕೇಳವ ಅಪ್ಪ.
ದೇವರವನೋ ಗೊತ್ತಿಲ್ಲ, ಅಪ್ಪ ನೀನೇ ನನಗೆಲ್ಲ, ಕಾಯುವೆ ಜನ್ಮವೆಲ್ಲ, ಅಪ್ಪ ನಿನ್ನಂತೆ ಯಾರಿಲ್ಲಿ, ಅಪ್ಪ ನಿನ್ನಂತೆ ಯಾರಿಲ್ಲಿ.
ಯಾಕೋ ಸುದ್ದಿ ಹಿಂಗ್ ಕುಂತಿಯಲ್ಲ?
ಮತ್ತೆ ಗೊತ್ತಿದೆಲ್ಲ ಬೇಜಾರಾಗ್ಯದ ಭಾಳ.
ಇಲ್ಲ, ಬೇಜಾರ್ ಹೊರಗಡೆ ಹೋಗಂಬಾ, ಬೇಜಾರ್ ಕಳೀತ ಬಾ ನಿಂಗ.
ಆಯ್ತಾ?
ಮಾತನಾಡ್ಸಿದ್ದು ಏನ್ ಸಮಾಚಾರ?
ಏ ಏನ ಜರ ಕಾಲೇಜ್ ಹೊಂಟೀನಿ, ಕಾಲೇಜ್ದಾಗ ಬಿ ಫೀಸ್ ಕೇಳ್ತಾವ, ನಾ ಐದು ಸಾವಿರ ರೂಪಾಯಿ ಬೇಕಾ ನಂಗೆ ಸಿಗ್ತದ?
ಇಲ್ಲಪ್ಪ, ನಂದು ಇನ್ನ ಸ್ಯಾಲ್ರಿ ಬಂದಿಲ್ಲ, ಬಂದಿದ್ದು ಕೊಡ್ತೀನಿ ನಿಂಗೆ. ಯಾರ ಕಡೆ ಇದ್ರಲ್ಲ ನಾನೇ ಕೊಡ್ತಿದ್ದ. ನೋಡಮ್ ತಗೋ, ಕೇಳ್ತೀನಿ ಯಾರು ಯಾರ.
ಓಕೆ ಅಣ್ಣ, ಜರ ನೋಡ್ರಿ ಹೆಂಗ್ರೆ. ಓಕೆ ಓಕೆ ಅಣ್ಣ, ನಾ ಹೋಗ್ತೇನೆ ಜರ ಕಾಲೇಜ್ ಕಡೆ.
ಓಕೆ ಸರಿಪಾ, ಹೋಗಪ್ಪ.
ಹಲೋ, ಹಾಂ ಹಾಂ ಆಯ್ತು ಅಣ್ಣ, ಬಂದು ಬಂದು ಬರ್ತೇನೆ ತೋರ್, ಬರ್ತೇನೆ. ಓಕೆ.
ಹಾಯ್ ಅಣ್ಣ.
ಹಾಂ.
ಹಾಂ, ಕರ್ದಿರಣ್ಣ ಯಾಕ?
ನಿಮ್ಮ Shivaling.
ಏ ಅವನಿ ಯಾಕೆ ಅಣ್ಣ?
ರೊಕ್ಕ ಬೇಕಾ ನಿಮ್ಮ Shivaling?
ಏ ಅಣ್ಣ, ಪಾಪ ಸರಾಯಣ ಮನುಷ್ಯ, ಅವನಿ ಯಾಕ?
ನಿಂಗೆ ರೊಕ್ಕ ಬೇಕಾ ನಿಮ್ಮ Shivaling ಬೇಕು?
ಮಾತನಾಡ್ಸಿದ್ದು ಏನ್ ಸಮಾಚಾರ?
ಏ ಏನಣ್ಣ, ಜರ ಕಾಲೇಜ್ ಬಂದಿ, ಕಾಲೇಜ್ದಾಗ ಭೀ ಫೀಸ್ ಕೇಳ್ತಾವಣ, ಐದು ಸಾವಿರ ರೂಪಾಯಿ ಬೇಕಾ ನಂಗೆ, ಸಿಗ್ತದ?
ಇಲ್ಲಪ್ಪ, ನಂದು ಇನ್ನೂ ಸ್ಯಾಲ್ರಿ ಬಂದಿಲ್ಲ, ಬಂದಿದ್ದು ಕೊಡ್ತೀನಿ ನಿಂಗೆ. ಯಾರ ಕಡೆ ಇದ್ರಲ್ಲ ನಾನೇ ಕೊಡ್ತಿದ್ದೆ. ನೋಡಮ್ ತಗೋ, ಕೇಳ್ತೀನಿ ಯಾರು ಯಾರ.
ಓಕೆ ಅಣ್ಣ, ಜರ ನೋಡ್ರಿ ಹಂಗ್ರೆ. ಓಕೆ
ಓಕೆ.
ಓಕೆ ಅಣ್ಣ, ಮತ್ತೆ ಡೀಲ್ ಏಟ್ ಅದ?
ಒಂದು.
ಒಂದು ಲಕ್ಷ.
ಹ್ಞೂ.
ಓಕೆ ಅಣ್ಣ, ಸಾಕು. ಓಕೆ ಅಣ್ಣ, ಓಕೆ.
ಇದು ಸಿದ್ದು ಅಮೌಂಟ್ ಕೇಳಿಲ್ಪ, ಅಮೌಂಟ್ ತಗೋ.
ಏ ಅಣ್ಣ, ಎಲ್ಲ ಅರೇಂಜ್ ಮಾಡಿದ್ವಿ ಅಣ್ಣ.
ಏ ಇದೇನೋ ಕೈಗ
ಅಣ್ಣ, ನಿನ್ ರೊಕ್ಕಕ್ಕಾರ ನಿಂಗೆ ಹೊಡ್ಲಿಕ್ಕೆ ಬಂದಿ ಅಣ್ಣ.
ಮಜಾ ಗಿಜಾ ಮಾಡಾಕತ್ತೇನಿ?
ಈಗ ಮಾಡ್ತಾ ಪರಿಸ್ಥಿತಿ ಹಂಗೆ ಮಾಡ್ತಾಣ ಜರ.
ಏ ರೊಕ್ಕ ಸಲ ರೊಕ್ಕ ಕೇಳಿದ್ರೆ ಕೊಡ್ತಿದ್ ನಿಂಗ್ ನಾ. ಈ ರೊಕ್ಕ ಸಲಗಿಂತ ಏನಿದು?
ಇಲ್ಲ, ನೀನು ಅವಾಗ ಇಲ್ಲ ಅಂದಿಲ್ಲ ಆಗಲೇ.
ಅರೆ ಇಲ್ಲ ಅಂದ ತಕ್ಷಣ ಒಂದ್ ಕೊಲೆನೆ ಮಾಡದೆ ರೊಕ್ಕ ಸಲಕ.
ಎಲ್ಲ ಪರಿಸ್ಥಿತಿ ಕಣ.
ಪರಿಸ್ಥಿತಿ ಅಲ್ಲೋ, ನಿಮ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಏನದ ಗೊತ್ತದ? ಪಪ್ಪ ಹೆಂಗಿದ್ರ ಗೊತ್ತದ? ಪಪ್ಪಾರ್ ಈಗನೂ ಆಫೀಸಾಗ ಕೇಳಿದಿಲ್ಲ ಅಂತ ಗೊತ್ತದ? ಪಪ್ಪರ ಬಗ್ಗೆ ಮಾತಾಡೋ ಒಂದ್ ಸ್ವಲ್ಪ ರೋಡಿನ ನಿಂತು ಮಾತಾಡಲ್ಲ, ಆ ತರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅದ ನಿಮ್ದು. ನೀ ನೋಡಿದ್ರೆ ದುಡ್ಗೋಸ್ಕರವಾಗಿ ಒಂದ್ ಕೊಲೆ ಮಾಡಕ್ ಹೊಂಟಿದೀಗ. ಏ ಸರಿ ಅಲ್ಲಪ್ಪ, ಇದು ಹ್ಯಾಬಿಟ್ ಸರಿ ಅನ್ಸಲ್ಲ ಇದು.
ಅಣ್ಣ, ತಪ್ಪಾಗ್ಯದ.
ಒಳ್ಳೆ ಟೈಮ್ ಬರ್ತಿರ್ತದ, ಕಾಯಿ ಸ್ವಲ್ಪ.
ಓಕೆ ಅಣ್ಣ,
ಹಂಗೆಲ್ಲ ಮಾಡೋ ಸರಿ ಅನ್ಸಲ್ಲ ಇದು. ನಿಮ್ ಖರ್ಚು ದುಡ್ಡು ಇಟ್ಕೋದು, ಚೆನ್ನಾಗಿರು.
ಓಕೆ ಅಣ್ಣ, ಓಕೆ ಅಣ್ಣ, ನಾ ಹೋಗ್ತೀನಿ ಅಣ್ಣ.
ಸಿದ್ದು ಅವರೇ, ನಿಮ್ಮ ತಂದೆಯವರು ಭಾಳ ಚಲೋ ಮನುಷ್ಯ ಇದ್ರು, ತೀರ್ಕೊಂಡ್ರಲ್ಲ.
ಸರ್. ಹಾಂ sir.
ಈಗ ಅವ್ರ ಜಾಬ್ ನಿಮಗೆ ಬಂದಿದೆ. ಹಾಂ, ಅಪಾಯಿಂಟ್ಮೆಂಟ್ ಲೆಟರ್ ನಿಮ್ಮ ಕೈ ಇದೆ ನೋಡಿ, ನಿಮ್ಮ ಕೈಯಾಗಿದೆ. ನಿಮ್ಮ ತಂದೆ ಹೆಸರು ಉಳಿಸ್ಕೊಂಡು ಹೋಗಿ ಮತ್ತು ಕೆಲಸ ನಿಮ್ಗೆ ಚೆನ್ನಾಗಿ ಮಾಡ್ಕೊಂಬರ್ರಿ.
Thank you sir, thank you sir.
ನೋಡ್ಸಿದ್ದು ನೋಡಪ್ಪ, ಈಗ ಒಂದ್ ಐದು ನಿಮಿಷ ಹಿಂದೆ ಇದಾಗಿತ್ತು, ನೀ ದುಡ್ಗೋಸ್ಕರ ಏನೋ ಮಾಡಕ್ ಹೋಗಿದ್ದು.
ಹಾಂ ಹಾಂ, ಜಾಬ್ ಸಿಗ್ತಾನ ಖುಷಿ.
ಇವಾಗ ಏನಾಯ್ತು ಹೇಳು? ಈಗ ಎಷ್ಟು ಖುಷಿ ಅನ್ಸುತ್ತಲ್ಲ. ಈಗ ಏನಾರ ನಾ ತಪ್ಪು ಮಾಡಿದಪ್ಪ ಅಂದ್ರೆ ಇವಾಗ ನೀ ಹೆಂಗ ಅನ್ಸುತ್ತೆ ಹೇಳಿ ಇವಾಗ?
ಹ್ಞೂ, ಭಾಳ ಹ್ಞೂ ಭಾಳ ಪರೇಶಾನ್ ಆತೈತಣ್ಣ.
ಇದು ಎಷ್ಟು ಏನ್ ತಾಳ್ಮೆ ಇರ್ತದಲ್ಲ ಅಷ್ಟು ಮನುಷ್ಯ ಬೆಳೀತದ. ಅದಕ್ಕೆ ಎಕ್ಸಾಂಪಲ್ ಇವಾಗ ನೋಡಿ, ಒಂದ್ ಎರಡು ನಿಮಿಷದಿಂದ ಇದಾಗ್ತಿತ್ತು, ಈಗ ಏನಾಯ್ತು ಹೇಳು? ಪರ್ಫೆಕ್ಟ್ ಐತಲ್ಲ ಲೈಫ್ ಇವಾಗ.
ಓಕೆ.
ಜಾಬ್ ಸಿಕ್ತು, ಎಲ್ಲ ಆಯ್ತು, ಈಗ ಆರಾಮ್, ಯಾವ್ದು ಟೆನ್ಷನ್ ಇಲ್ಲ, ಆರಾಮ್ ಬದುಕ್ಬೋದು ಜೀವನದಲ್ಲಿ.
ನಮ್ಮ ತಂದೆ ಕನಸಿನಂತೆ ಒಂದು ಜಾಬ್ ಸಿಕ್ಕಿದೆ.